ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಕಟಕೋಳ ಹಾಗೂ ಗೂಡಚಿ ಗ್ರಾಮದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳಕರ ಪರ ನಡೆದ ಬೃಹತ್ ಪ್ರಚಾರ ಸಭೆಯಲ್ಲಿ ಬಸವರಾಜ ಸೋಮಗೊಂಡ, ಯಲ್ಲಪ್ಪ ಪರಚನಿ, ಯಲ್ಲಪ್ಪ ಸಾಳುಂಕೆ, ಅಜ್ಜು ಪರಚನ್ನಿ, ರಾಮಣ್ಣ ಕರಬನ್ನಿ, ರಮೇಶ್ ದಳವಾಯಿ, ಆಕಾಶ್ ಎತ್ತಿನಮನೆ, ದುಂಡಪ್ಪ ದಳವಾಯಿ, ಪ್ರಕಾಶ್ ಮೋಸಗನ್ನಿ ಇವರು ಬಿಜೆಪಿ ತೊರೆದು ಕಾಂಗ್ರೆಸ್ಗೆ ಸೇರ್ಪಡೆಯಾದರು. ಈ ಸಂದರ್ಭದಲ್ಲಿ ಅನೇಕ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದ್ದರು.
ಶ್ರೀಮತಿ ಲಕ್ಷ್ಮೀ ತಾಯಿ ಹೆಬ್ಬಾಳ್ಕರ್, ಮಕ್ಕಳ ಮತ್ತು ಕಲ್ಯಾಣ ಸಚಿವೆ ಕಲ್ಯಾಣ ಸಚಿವೆ ಕರ್ನಾಟಕ ಸರ್ಕಾರ ಇವರಿಗೆ ಕಟ್ಕೋಳ್ ಜಿಲ್ಲಾ ಪಂಚಾಯತಿ ಮತ್ತು ಗೊಡಚಿ ಜಿಲ್ಲಾ ಪಂಚಾಯತಿ ವತಿಯಿಂದ ಹಾರ್ದಿಕ ಸ್ವಾಗತ ಬಯಸುತ್ತೇನೆ. ಇದರೊಂದಿಗೆ ನಮ್ಮ ತಾಲೂಕಿನ ಕಾಂಗ್ರೆಸ್ ಮುಖಂಡರು ಮತ್ತು ಜನಪ್ರಿಯ ಶಾಸಕರಾದಂತಹ ಅಶೋಕಣ್ಣ ಪಟ್ಟಣ್ ಅವರ ಬ್ರದರ್ ಅವರು ಆದಂತ ಪ್ರದೀಪಣ್ಣ ಪಟ್ಟಣ್ ಅವರು ಈ ಕಾರ್ಯಕ್ರಮಕ್ಕೆ ಪ್ರಚಾರಾರ್ಥವಾಗಿ ಬಂದಿದ್ದಕ್ಕೆ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತ ರಾಯಪಣ್ಣ ಕತ್ತಿ ಅವರು ಸಹಿತ ಈ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಅವರು ಕಟ್ಕೋಳ್ ಜಿಲ್ಲಾ ಪಂಚಾಯತಿ ಮತ್ತು ಗೊಡಚಿ ಜಿಲ್ಲಾ ಪಂಚಾಯತಿ ವತಿಯಿಂದ ಅವರಿಗೂ ಸಹಿತ ಕಾರ್ಯಕರ್ತರ ವತಿಯಿಂದ ಅವರಿಗೂ ಸಹಿತ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ಇನ್ನೋರ್ವ ನಮ್ಮ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಜಿ ಬಿ ರಂಗನಗೌಡ ಅವರು ಸಹಿತ ಈ ಕಾರ್ಯಕ್ರಮದಲ್ಲಿ ಪ್ರಚಾರಾರ್ಥವಾಗಿ ಬಂದಿದ್ದಕ್ಕೆ ಅವರಿಗೂ ಸಹಿತ ಕಟ್ಕೋಳ್ ಜಿಲ್ಲಾ ಪಂಚಾಯತಿ ಮತ್ತು ಗೊಡಚಿ ಜಿಲ್ಲಾ ಪಂಚಾಯತಿ ವತಿಯಿಂದ ಅವರಿಗೂ ಸಹಿತ ಹಾರ್ದಿಕ ಸ್ವಾಗತವನ್ನು ಬಯಸುತ್ತೇನೆ. ಮತ್ತು ರಾಮದುರ್ಗ ಶಹರ್ ಅಧ್ಯಕ್ಷರಾದಂತಹ ಸಿದ್ಲಿಂಗಪ್ಪಣ್ಣ ಇವರು ಸಹಿತ ಸಿದ್ಲಿಂಗಪ್ಪನವರು ಇವರು ಸಹಿತ ಈ ಪ್ರಚಾರ ಈ ಕಾರ್ಯಕ್ರಮಕ್ಕೆ ಪ್ರಚಾರಾರ್ಥವಾಗಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವುದಕ್ಕೆ ಬಂದಿದ್ದಾರೆ. ಅವರಿಗೂ ಸಹಿತ ಕಟ್ಕೋಳ ಮತ್ತು ಗೊಡಚಿ ಜಿಲ್ಲಾ ಪಂಚಾಯತಿ ವತಿಯಿಂದ ಅವರಿಗೂ ಹಾರ್ದಿಕ ಸ್ವಾಗತ ಬಯಸುತ್ತೇನೆ. ಮತ್ತು ಈ ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ ಪತ್ರಕರ್ತರು ಬಂದಿರುತ್ತಾರೆ, ಅವರಿಗೂ ಸಹಿತ ಕಟ್ಕೋಳ ಜಿಲ್ಲಾ ಪಂಚಾಯತಿ ವತಿಯಿಂದ ಮತ್ತು ಗೊಡಚಿ ಜಿಲ್ಲಾ ಪಂಚಾಯತಿಯಿಂದ ಅವರಿಗೂ ಸಹಿತ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ನಮ್ಮ ಸುತ್ತಮುತ್ತಲಿನ ಎಲ್ಲ ಭಾಗದ ಗೊಡಚಿ ಮತ್ತು ಕಟ್ಕೋಳ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಬಂದಂತ ಎಲ್ಲ ಹಳ್ಳಿಗಳಿಂದ ಬಂದಂತ ಎಲ್ಲ ಕಾರ್ಯಕರ್ತರು ಕಾರ್ಯಕರ್ತರು ಅವರೇ ನಮ್ಮ ದೇವರುಗಳು. ಅವರಿಗೂ ಸಹಿತ ಅವರಿವರೆನ್ನದೆ ವೇದಿಕೆ ಮುಂದೆ ಆಸೀನರಾದ ನನ್ನ ಎಲ್ಲ ಬಂಧು ಮಿತ್ರರು, ಕಾರ್ಯಕರ್ತರು ಇವರಿಗೂ ಸಹಿತ, ಅಕ್ಕ ತಂಗಿಯರು ಇವರಿಗೂ ಸಹಿತ ಕಟ್ಕೋಳ ಜಿಲ್ಲಾ
ಕ್ಷೇತ್ರದ ಮತದಾರರ ಆಶೀರ್ವಾದ, ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯನವರ ಆಶೀರ್ವಾದದಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆಯಾಗಿ ಕಟ್ಕೋಳ್ ಗ್ರಾಮಕ್ಕೆ ಪ್ರಚಾರಕ್ಕೆ ಬಂದಿದ್ದೀನಿ. ಪ್ರಾಸ್ತಾವಿಕ ಮಾತನಾಡಬೇಕಾದ್ರೆ ಜಪ್ತಿ ನವೀನ್ ನಲ್ವಡೆ ಅಣ್ಣನವರು ಮಾತನಾಡ್ತಾ ಇದ್ರು, ಮಂತ್ರಿಯಾಗಿ ಬಂದಿದ್ದಾರೆ ಅಂತ. ಆದ್ರೆ ಬಂಧುಗಳೇ, ಒಂದ್ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಒಂದೇ ದಿನದಲ್ಲಿ, ಎರಡೇ ದಿನದಲ್ಲಿ, ಒಂದು ವರ್ಷದಲ್ಲಿ, ಎರಡು ವರ್ಷದಲ್ಲಿ ಈ ಮಟ್ಟಕ್ಕೆ ಬೆಳೆದಲ್ಲ. ಸತತ ಇಪ್ಪತ್ತೊಂದು ವರ್ಷಗಳ ಪಟ್ಟ ಪರಿಶ್ರಮ, ಒಬ್ಬ ಸಾಮಾನ್ಯ ಕಾರ್ಯಕರ್ತೆಯಾಗಿ ಇವತ್ತು ಇಡೀ ಸಂಪೂರ್ಣ ಕರ್ನಾಟಕ ರಾಜ್ಯದ ಏಳು ಕೋಟಿ ಜನಸಂಖ್ಯೆಯಲ್ಲಿ ಒಬ್ಬಳೇ ಒಬ್ಳು ಮಹಿಳಾ ಮಂತ್ರಿ ಆಗ್ತಾಳೆ ಅಂತಂದ್ರೆ ಅದು ನನ್ನ ಶ್ರಮ, ನಿಮ್ಮೆಲ್ಲರ ಆಶೀರ್ವಾದ. ಹತ್ತು ವರ್ಷದ ಹಿಂದೆ ಮೋದಿ ಸಾಹೇಬರು ಮಾತನಾಡ್ತಾ ಇದ್ರು, ಬಿಜೆಪಿಗರು ಮಾತನಾಡ್ತಾ ಇದ್ರು. ಅವಾಗ ಹೇಳ್ತಾ ಇದ್ರು ನಾಲ್ಕುನೂರ ಐವತ್ತು ರೂಪಾಯಿ ಸಿಲಿಂಡರ್ ಬೆಲೆ ತುಂಬಾ ಆಗಿದೆ ಅಂತ ಹೇಳಿ ಬೀದಿಯಲ್ಲಿ ಬಿಜೆಪಿಗರು ಹೋರಾಟ ಮಾಡ್ತಾ ಇದ್ರು. ಅವತ್ತಿನ ಅವ್ರ ಸ್ಲೋಗನ್ ಇನ್ನೂ ನಮ್ ಕಿವಿಯಲ್ಲಿ ಇದೆ, ಬಹುತ್ ಹೋ ಗಯಿ ಮೆಹಂಗಾಯಿ ಕಿ ಮಾರ್, ಅಬ್ ಕಿ ಬಾರ್ ಮೋದಿ ಸರ್ಕಾರ ಅಂತ ಹೇಳ್ತಾ ಇದ್ರು ಹತ್ತು ವರ್ಷದ ಹಿಂದೆ. ಬಹುತ್ ಹೋ ಗಯಿ ಮೆಹಂಗಾಯಿ ಕಿ ಮಾರ್, ಅಬ್ ಕಿ ಬಾರ್ ಮೋದಿ ಸರ್ಕಾರ ಅಂತ. ಹತ್ತು ವರ್ಷ ಆಯ್ತು ಬಂಧುಗಳೇ, ನಾಲ್ಕು ನೂರು ಸಿಲಿಂಡರ್ ಬೆಲೆ ಇದ್ದಿದ್ದು ಇವತ್ತು ಹನ್ನೊಂದು ನೂರು ರೂಪಾಯಿಗಳಾಯ್ತು. ಅವತ್ತು ಹೇಳಿದ್ರಲ್ಲ, ಬಹಳ ತುಟ್ಟಿ ಕಾಲ ಬಂದಿದೆ, ಕಾಂಗ್ರೆಸ್ ಪಕ್ಷದವರು ಬಹಳಷ್ಟು ಹಗರಣವನ್ನ ಮಾಡ್ತಾರೆ ಅಂತ ಹೇಳಿದ್ರಲ್ಲ, ಆದ್ರೆ ಇವ್ರು ಯಾಕೆ ಆ ಸಿಲಿಂಡರ್ ಬೆಲೆಯನ್ನು ಇಳಿಸ್ಲಿಲ್ಲ? ಅವತ್ತಿನ ಕಾಲದಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಐವತ್ತು ರೂಪಾಯಿ, ಇವತ್ತು ನೂರರ ಗಡಿಯನ್ನ ದಾಟಿದೆ. ಅವತ್ತಿನ ಕಾಲದಲ್ಲಿ ಏನೆಲ್ಲ ದಿನಸಿ ಸಾಮಾನುಗಳಿತ್ತು ಅದು ಕಡಿಮೆ ಬೆಲೆಯಲ್ಲಿತ್ತು. ಇವತ್ತು ಬೆಲೆ ಏರಿಕೆ ಗಗನವನ್ನ ಮುಟ್ತಾ ಇದೆ. ಇವತ್ತು ಜನಸಾಮಾನ್ಯರ ಕಷ್ಟ, ಜನಸಾಮಾನ್ಯರು ಜೀವನವನ್ನ ನಡೆಸೋದು ಬಹಳ ದುರ್ಬಲ ಆಗಿದೆ. ಅಂಥದ್ರಲ್ಲಿ ಈ ಒಂದು ಕರೋನಾ ಬಂದ ಹೋದ ಮೇಲಂತರೂ ಸಣ್ಣ ವ್ಯಾಪಾರಸ್ಥರು, ಸಣ್ಣ ಇಂಡಸ್ಟ್ರಿಯಲಿಸ್ಟ್ಗಳು, ಮಹಿಳೆಯರು, ರೈತರು ಬಹಳಷ್ಟು ಸಂಕಷ್ಟದಲ್ಲಿ. ಬಳಗಲಿಕ್ಕೆ ಹೆಣ್ಮಕ್ಳು ತಣ್ಣಗಿರ್ಲಿ ಅನ್ನುವಂತ ಒಂದು ಆಸೆಯಿಂದ ಈ ಐದು ಯೋಜನೆಯಲ್ಲಿ ನನ್ನದು ಕೂಡ ಪಾಲಿದೆ. ಈ ಗೃಹಲಕ್ಷ್ಮಿಯನ್ನ ಮಾಡ್ಲೇಬೇಕು ಅಂತ ಹೇಳಿ ನಾನು ಹಠ ಹಿಡಿದು ಯಾವತ್ತು ನಾವು ಮ್ಯಾನಿಫೆಸ್ಟೋವನ್ನ ಮಾಡ್ತಾ ಇದ್ವಿ. ಪರಮೇಶ್ವರ್.
ಸಿದ್ದು ಮುದುಗುರಿ ಅವರಿಗೆ ಧನ್ಯವಾದ.